ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ, ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಮಳೆ ಹೆಂಗೆ ಶುರುವಾಗ್ಬಿಟ್ಟಿದೆ ಬೆಳಿಗ್ಗೆನೇ. ಇವತ್ತು ನಾನಿಲ್ಲಿ ನೀರು ಕಾಯ್ಸೋಕ್ಕೆ ಅಂತ ಔಟಸಲ್ಲಿ ಬಂದಿದ್ದೆ. ಆವಾಗಲೇ ನೋಡಿ ಇದು ವಿಡಿಯೋ ಮಾಡಿರೋದು, ಮಳೆ ಯಾವ ರೀತಿ ಆಗ್ತಾ ಇದೆ ಅಂತ. ಬೆಳಿಗ್ಗೆನೇ ಈ ರೀತಿ ಮಳೆ ಪ್ರಾರಂಭವಾದರೆ ಯಾವ ಕೆಲಸನೂ ಸರಿಯಾಗಿ ಆಗೋದೇ ಇಲ್ಲ. ಹೀಗಾಗಿ ಇವತ್ತು ಮನೆ ಬಾಗಿಲ ಮಳೆ ಬರ್ತಾ ಇರೋದನ್ನು ನಿಂತ ಮೇಲೆ ನಮ್ಮ ಮನೆಯವರೇ ಕ್ಲೀನ್ ಮಾಡಿದರು ಎಲ್ಲ. ಆಮೇಲೆ ನಾನು ರಂಗೋಲಿ ಹಾಕಿದೆ. ಯಾವ ರಂಗೋಲಿ ಹಾಕಬೇಕಂತೂ ಹೊಳಿಲೇ ಇಲ್ಲ, ಯಾವುದು ತಿಳಿಯುತ್ತೆ ಅದೇ ರಂಗೋಲಿ ಹಾಕಿದ್ರಂತ. ಈಸಿಯಾಗಿರುವಂಥ ರಂಗೋಲಿನೇ ಹಾಕಿದೆ ನಾನು. ಫ್ರೀ ಹ್ಯಾಂಡ್ ರಂಗೋಲಿ ಅಂತ ಹೇಳ್ಬೋದು. ಇದು ನಿಮಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ಚಿಕ್ಕವಳಿದ್ದಾಗ ಹಾಕ್ತಾಯಿದ್ದೆ ಜಾಸ್ತಿ ಇದು ರಂಗೋಲಿನ. ತುಂಬ ಈಸಿನೇ ಇದೆ ಈ ರಂಗೋಲಿ ಹಾಕಿರೋದು. ಇದು ಪಂಚಮಿ ಹಬ್ಬದ ಮೂರನೇ ದಿನ ಅಂತ ಹೇಳ್ಬೋದು. ಆದರೆ ನಾನು ಇದನ್ನು ರಂಗೋಲಿ ಹಾಕಿರೋದು ಮೂರನೇ ದಿನ ತೋರಿಸ್ತಾ ಇದ್ದೀನಿ ನಿಮಗೆ. ಆದರೆ ಎರಡನೇ ದಿನ ನಮ್ಮ ಹುತ್ತಾಮುರಿ ದಿನ ಅಂತ ಹೇಳ್ತೀವಿ. ಹುತ್ತಾಮುರಿ ದಿನ ಏನು ಮಾಡಿದ್ವಿ ನೈವೇದ್ಯ ಅಂತ ನಿಮಗೆ ತೋರಿಸ್ತೀನಿ ನಾನು. ಅದ್ರ ಮಾರನೇ ದಿನನೇ ಬೇರೆ ಕೆರೆಂಬ್ಲಿ ಅಂತ ಹೇಳ್ತೀವಿ. ಅದು ತುಂಬ ಒಳ್ಳೆಯ ದಿನ ಅಂತ ಹೇಳ್ತಾರೆ. ಈ ಕೆರೆಂಬ್ಲಿ ದಿನ ಒಳ್ಳೆಯ ದಿನಗಳಂತ ಅಂದ್ಕೊಂಡ್ಬಿಟ್ಟು ಏನಾದ್ರು ಶುಭ ಕಾರ್ಯಗಳನ್ನ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಈಗಲಿಂದನೇ ಯಾವುದಾದ್ರೂ ವರ ನೋಡೋಕೆ ಹೋಗೋದು, ವಧು ನೋಡೋಕೆ ಹೋಗೋದು, ಇಂಥ ಕಾರ್ಯಕ್ರಮನ ಇಟ್ಕೋತಾರೆ. ಹುತ್ತ ಮುರಿಯೋ ದಿನ ಅಂತೂ ಯಾವ ಕೆಲಸಗಳನ್ನು ಮಾಡುವುದಿಲ್ಲ. ಆಮೇಲೆ ಇದರ ನಂತರ ಬರುತ್ತೆ ವರ್ಷ ತೊಡಕಂತ ಹೇಳ್ತಾರೆ. ವರ್ಷ ತೊಡಕ ದಿನ ಅದು ಯಾವ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಅದು ಗುರುವಾರ ಬಂದಿದೆ. ಗುರುವಾರ ಬಂದಿರೋದು ವರ್ಷ ತೊಡಕ ದಿನ ಯಾವ ಶುಭ ಕಾರ್ಯಗಳಾಗಲಿ ಏನಾಗಲಿ ಆಗುವುದಿಲ್ಲ. ಅವತ್ತು ಯಾರೂ ಬೈಸ್ಕೋಬಾರ್ದು, ಹೊಡೆಸ್ಕೋಬಾರ್ದು ಅಂತಲೇ ಹೇಳ್ತಾರೆ. ಮಕ್ಕಳಿಗೆ ಮೊದಲೇ ಹೇಳಿರ್ತಾರೆ. ನೋಡಿ ರಂಗೋಲಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ರಾತ್ರಿನೇ ಅಡುಗೆ ಮನೆನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಏಕೆ ಮಾರನೇ ದಿನ ಎಲ್ಲ ಲೇಟ್ ಆಗುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನೇ ಈಸಿ ಆಯಿತು ನನಗೆ ಮಾಡ್ಕೊಂಡಿರೋದು, ಮುಂದಿನ ಕೆಲಸ ಮಾಡ್ಕೊಳ್ಳಿಕ್ಕೆ. ಇಲ್ಲಾಂದರೆ ಬೆಳಗ್ಗೆನೇ ಪಾತ್ರೆಗಳನ್ನ ತೊಳೆಯೋದಕ್ಕೆ ಟೈಮ್ ಹಿಡ್ಕೊಂಡ್ಬಿಡ್ತಾ ಇತ್ತು. ನಂತರ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ರಾತ್ರಿ ಅನ್ನ ಉಳಿದಿತ್ತು, ಅದನ್ನೇ ಪುಳಿಯೋಗರೆ ಕಲಿಸ್ದೆ. ಅದರಲ್ಲೇ ಒಂದು ಸ್ವಲ್ಪ ಗೋಡಂಬಿ ಹಾಕಿಬಿಟ್ಟು ಇಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ತಿಂತಾರೆ. ಪುಳಿಯೋಗರೆ ಅಷ್ಟೇ ಆದರೆ ತಿನ್ನಲ್ಲ ಅಂದ್ಬಿಟ್ಟು ಗೋಡಂಬಿನ ಹಾಕಿದ್ದೆ. ಆನಂತರ ಆಮೇಲೆ ಬೇಳೆಗಳನ್ನು ಹಾಕಿಬಿಟ್ಟು ಕುದಿಸ್ಕೊಂಡು ಕುಚ್ಚುಗಡುಬನ್ನು ಮಾಡಿದ್ವಿ. ಈ ಎರಡನೇ ದಿನ ನಾಗಪ್ಪನಿಗೆ ಕುಚ್ಚುಗಡುಬೆ ನೈವೇದ್ಯ ಮಾಡೋದು. ಒಂದು 20 ಮಾಡಿರೋದು ನಾನು. ಹೂರ್ಣನ ಹಾಗೆ ತೆಗೆದ್ಬಿಟ್ಟು ಮಾರನೇ ದಿನಕ್ಕೆ ಹೋಳಿಗೆ ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಮಾತ್ರ ಕಡುಬನ್ನು ಮಾಡಿದೆ. ಕುಚ್ಚುಗಡುಬು ನಮ್ಮ ಮನೆಯಲ್ಲಿ ಅಷ್ಟೊಂದು ತಿನ್ನೋದಿಲ್ಲ, ನಾವೆಲ್ಲ ತಿಂತೀವಿ, ಆದರೆ ಮಗ ಆಗಲಿ ನಮ್ಮ ಮನೆಯವರಾಗಲಿ ತಿನ್ನೋದಿಲ್ಲ. ಹೂರ್ಣ ಹಾಗೆ ಇಟ್ಬಿಟ್ಟು ಕರಿಂಬ್ಲಿ ದಿನ ಅಂದರೆ ಮೂರನೇ ದಿನ ಹೋಳಿಗೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಹಾಗೆ ತೆಗೆದಿಟ್ಬಿಟ್ಟೆ. ನೋಡಿ ಬೇಯಿಸಿರೋದನ್ನ ತಣ್ಣೀರಲ್ಲೇ ಹಾಕಿದೆ, ಅಂದರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಕಡುಬುಗಳನ್ನು ಬೇಯಿಸ್ಕೊಂಡ ನಂತರ ತಣ್ಣೀರೆಲ್ಲ ಹಾಕಿ ಈ ರೀತಿ ತೆಗೆದು ಇಟ್ಕೊಂಡ್ಬಿಟ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಒಂದು ಅಷ್ಟೇ ನಾನು 10 ಮಾಡಿರೋದು. ಈ 10 ಮಾಡೋದ್ರಿಂದ ಜಾಸ್ತಿ ಟೈಮೇ ಹಿಡಿಲಿಲ್ಲ. ನಾನು ಒಬ್ಬಳೇ ಕೂತ್ಕೊಂಡು ಮಾಡಿಕೊಂಡು ತೆಗೆದಿಟ್ಬಿಟ್ಟೆ. ನೋಡಿ ಕಡುಬುಗಳು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೆ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ತೀರಿ ಗೊತ್ತಿಲ್ಲ. ನಂತರ ನಾಗಪ್ಪನಿಗೆ ನೈವೇದ್ಯ ಮಾಡಿಬಿಟ್ಟು ನೈವೇದ್ಯದ ಅದ್ರ ಜೊತೆಗೇ ಅನ್ನ ಮತ್ತು ಬದನೆಕಾಯಿ ಪಲ್ಯನ ಮಾಡಿದ್ವಿ.
ನೈವೇದ್ಯಕ್ಕೆ ಉತ್ತರ ಕರ್ನಾಟಕದವರು ಅನ್ನ ಮತ್ತು ಬದನೆಕಾಯಿ ಪಲ್ಯ ಅಂತೂ ಇರಲೇಬೇಕು. ಅವನ್ನ ಎರಡನ್ನೂ ಮಾಡಿಬಿಟ್ಟು ಇವತ್ತು ಯಾವುದೇ ಕರಿದ ಪದಾರ್ಥಗಳನ್ನು ನೈವೇದ್ಯ ಮಾಡುವುದಿಲ್ಲ. ಅಷ್ಟು ಮಾಡಿಬಿಟ್ಟು ನೋಡಿ ಇವಾಗ ರಾತ್ರಿ ಆಯಿತು. ರಾತ್ರಿ ಆದರೆ ಎಷ್ಟೊಂದು ಅಡುಗೆ ಉಳ್ಕೊಂಬಿಟ್ಟಿದೆ ನೋಡಿ. ಅದರಲ್ಲೇ ಇನ್ನೂ 3 ಕಡುಬುಗಳು ಉಳ್ಕೊಂಡಿದ್ದಾವೆ. ಒಂದು ಸ್ವಲ್ಪ ಅನ್ನನೂ ಉಳ್ಕೊಂಬಿಟ್ಟಿದೆ. ನಂತರ ಒಂದು ಸ್ವಲ್ಪ ಪಲ್ಯ ಮತ್ತು ಕಟ್ಟಿನ ಸಾರು, ಒಬ್ಬಟ್ಟು ಸಾರು ಅಂತ ಹೇಳ್ತಾರಲ್ಲ, ಅದು ಸಾರು ಉಳ್ಕೊಂಬಿಟ್ಟಿದೆ. ನಾಳೆ ಬೆಳಿಗ್ಗೆ ಇದು ಅನುಕೂಲ ಆಗತ್ತೆ. ಒಂದು ತಂಬಿಟ್ಟು ಅಥವಾ ಹಳ್ಳಿಟ್ಟು ಅದು ಉಳ್ಕೊಂಬಿಟ್ಟಿದೆ ನೋಡಿ. ನೋಡಿ ಸಾರು ಇನ್ನೂ ಇಷ್ಟು ಉಳ್ಕೊಂಬಿಟ್ಟಿದೆ. ಇದ್ರ ತುಂಬ ಮಾಡಿದ್ದೆ ನಾನು, ಅದರಲ್ಲಿ ಇನ್ನೂ ಅರ್ಧ ಉಳ್ಕೊಂಬಿಟ್ಟಿದೆ. ಬದನೆಕಾಯಿ ಪಲ್ಯನೂ ಉಳ್ಕೊಂಬಿಟ್ಟಿದೆ. ಇದು ನಾಳೆ ಬೆಳಿಗ್ಗೆ ಮತ್ತೊಂದು ಸಾರಿ ಬಿಸಿ ಮಾಡಿಕೊಂಡು ತಿಂದುಬಿಟ್ರೆ ಆಗತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಮತ್ತಿನ್ನು ಕೆರೆಂಬ್ಲಿ ದಿನ ಮಾರನೇ ದಿನ ವಡೆ ಮಾಡಬೇಕಲ್ಲ, ಅವು ಹೋಳ್ಗೆ ಜೊತೆಗೆ ಅದಕ್ಕೆ ರಾತ್ರಿನೇ ಹಿಟ್ಟನ್ನು ಕಲಸಿಟ್ಬಿಟ್ಟೆ. ಅಂದರೆ ಬೆಳಗ್ಗೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಮ್ಮೆ ನಾಗರ ಪಂಚಮಿ ಶುಭಾಶಯಗಳು ಎಲ್ಲರಿಗೂ.